ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಇದು ತುಂಬ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ ಆಗಿದೆ. mantralaya ದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ vrutika prasada ದ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವೃತಿಕ ಪ್ರಸಾದವನ್ನು ನಾವು ಯಾವ ರೀತಿಯಾಗಿ ಉಪಯೋಗ ಮಾಡ್ಕೋಬೇಕು, ಇದು ಎಲ್ಲಿ ಸಿಗುತ್ತೆ, ನಿಜವಾಗ್ಲೂ ಇದನ್ನು ನಾವು ಯಾವ ರೀತಿಯಾಗಿ ತಗೋಬೇಕು. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾರೆ, ಬಟ್ ನಾನು ಸ್ವತಃ ಅಲ್ಲಿ ಹೋಗಿ ತಿಳ್ಕೊಂಡು ನಾನು ಪ್ರಸಾದವನ್ನು ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಯಾರಿಗಾರು ವೃತಿಕ ಪ್ರಸಾದದ ಅವಶ್ಯಕತೆ ಇತ್ತು ಅಂತ ಹೇಳಿದರೆ, mantralaya ಕ್ಕೆ ಹೋಗಿಲ್ಲ, ನಾವು ಕಷ್ಟದಲ್ಲಿದ್ದೀವಿ ಅನ್ನೋರಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ನಿಮಗೆ ತಲುಪಿಸ್ತೀನಿ. ಬಟ್ ಯಾವುದೇ ರೀತಿ ಕೊರಿಯರ್ ಮುಖಾಂತರ ತಲುಪಿಸ್ಬಾರ್ದು ಅದನ್ನ ಮುಂದೆ ನಾನು ಹೇಳ್ತೀನಿ ನಿಮಗೆ. ಸೊ ಇವಾಗ ಒಂದು mantralaya ದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ vrutika pasada ಅಂದರೆ ಭಕ್ತರಿಗಾಗಿ ಅತ್ಯಂತ ಪವಿತ್ರವಾಗಿ ಇದು ಸ್ವಾಮಿಗಳ ಅನುಗ್ರಹದ ಚಿಹ್ನೆ ಅಂತ ಹೇಳಿದ್ರೂ ನಾವು ತಪ್ಪಾಗಲಾರದು. ಈ ಒಂದು ಪ್ರಸಾದವನ್ನು ಭಕ್ತರು ಸ್ವೀಕರಿಸಿದರೆ ಅಂದರೆ ದೇವರ ಕೃಪೆಗೆ ಅವರು ಪಾತ್ರರಾಗ್ತಾರೆ. ಅನುಗ್ರಹದ ಸಂಕೇತ ಅಂತಲೂ ನಾವು ಕರಿತೀವಿ. ಈ ಒಂದು ವೃತಿಕೆಯನ್ನು ನಾವು ಅನುಗ್ರಹದ ಸಂಕೇತ ಅಂತಲೂ ಕರಿತೀವಿ. ವೃತಿಕ ಪ್ರಸಾದವು ಗುರುರಾಯರ ಆಶೀರ್ವಾದದಿಂದ ನಾವು ಮನೆಗೆ ತರೋದ್ರಿಂದ ನಾವು ಕಷ್ಟ ಎದುರಿಸ್ತಕ್ಕಂಥ ಕಷ್ಟಗಳು, ದುಃಖಗಳು ನಿವಾರಣೆಯಾಗಿ ಜೀವನದಲ್ಲಿ ನಮಗೆ ಒಳ್ಳೆಯ ಯಶಸ್ಸು ಸಿಗುತ್ತೆ, ಮನಃಶಾಂತಿ ಸಿಗುತ್ತೆ, ಐಶ್ವರ್ಯ, ಆರೋಗ್ಯ, ಧನ, ಧಾನ್ಯ, ಸಮೃದ್ಧಿ ಎಲ್ಲನೂ ಸಿಗುತ್ತೆ. ರಾಯರಿಗೆ ನಾವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವೋ ನಾವು ಈ ಒಂದು ವೃತಿಕ ಪ್ರಸಾದಕ್ಕೂ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು. ಈ ಒಂದು ವೃತಿಕ ಪ್ರಸಾದವನ್ನು ವ್ರತ, ಪಾರಾಯಣ, ಪ್ರಾ ಪ್ರಾರ್ಥನೆಯನ್ನು ಮಾಡಿ ನಾವಿದರ ಉಪಯೋಗವನ್ನು ಪಡ್ಕೋಬೇಕಾಗತ್ತೆ. ಈ ಒಂದು ವೃತಿಕ ಪ್ರಸಾದವನ್ನು ಇದರ ಉಪಯೋಗ ಮಾಡೋದ್ರಿಂದ ನಮಗೆ ಏನೆಲ್ಲ ಆಗುತ್ತಪ್ಪ ಅಂತ ಹೇಳಿದರೆ, ಇದರ ಯಾವ ರೀತಿ ಬೇಕೋ ಆ ರೀತಿ ತಗೋಬಾರ್ದು. ತುಂಬ ಜನರ ಒಂದು ತಪ್ಪು ಕಲ್ಪನೆ ಇದೆ, ನಾವು ಯಾವ ರೀತಿ ಬೇಕೋ ಆ ರೀತಿ ತಗೋಬಾರ್ದು. ತುಂಬ ಜನ ವಿಡಿಯೋಗಳಲ್ಲಿ ಏನೇನೋ ಹೇಳಿದ್ದಾರೆ. ಇದು ಸ್ವತಃ ನಾನಲ್ಲಿ ಮಠದಲ್ಲಿ ಕೇಳಿಕೊಂಡು, mantralaya ದಲ್ಲೇ ಕೇಳ್ಕೊಂಡು ಬಂದಿರತಕ್ಕಂಥದ್ದಿದೆ. ನಾವು ಸಾಧ್ಯ ಆದರೆ ಒಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು, ಕೆಟ್ಟದನ್ನು ಖಂಡಿತವಾಗ್ಲೂ ಮಾಡಬಾರ್ದು. ನಮಗೆ ಆ ಒಂದು ವಿಚಾರ ಗೊತ್ತಿಲ್ಲ ಅಂತ ಹೇಳಿದರೆ ನಾವು ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗಬಾರ್ದು. ಯಾಕಂತೇಳಿದರೆ ನಾವಿವತ್ತು ಏನೋ ಅರ್ಧಂಬರ್ಧ ತಿಳ್ಕೊಂಡು ಹೇಳಿ ಅದರಿಂದ ಇನ್ನೊಬ್ಬರಿಗೆ ಇರೋ ಕಷ್ಟದಲ್ಲೇ ಮತ್ತೊಂದಷ್ಟು ಕಷ್ಟ ಬಂತು ಅಂತ ಹೇಳಿದರೆ ನಾವು ರಾಯರನ್ನು ನೆನೆದು ಬಂದು ಆ ಒಂದು ಕೊಟ್ಟಿರ್ತಕ್ಕಂಥ ಪ್ರಸಾದಕ್ಕೂ ಗೌರವ ಇರೋದಿಲ್ಲ. ಅವ್ರಿಗೆ ಬಂದಿರತಕ್ಕಂಥ ಕಷ್ಟದಿಂದ ನಮಗೂ ಅದ್ರ ಅದರ ಒಂದು ಫಲ ಅನುಭವಿಸ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಯಾವುದನ್ನೇ ಆಗಲಿ ನಾವು ಸರಿಯಾದ ರೀತಿಯಾಗಿ ತಿಳ್ಕೊಬೇಕು. ಈ ಒಂದು ವೃತಿಕ ಪ್ರಸಾದವನ್ನು ಬಂದು ನಾವು ಬೆಳಗ್ಗೆ ಸ್ನಾನ ಮಾಡಿ ಸ್ವಚ್ಛ ಬಟ್ಟೆಯನ್ನು ಧರಿಸಿ ರಾಯರ ಫೋಟೋದ ಮುಂದೆ, ಫೋಟೋ ಇಲ್ಲ ಅಂತೇಳಿದರೆ ನಾವು ದೇವರ ಫೋಟೋದ ಮುಂದೆ ನಿಂತ್ಕೊಂಡು ರಾಯರ ಮಂತ್ರಾಕ್ಷತೆಯನ್ನು ಒಂದು ತಲೆ ಮೇಲೆ ಹಾಕ್ಕೊಂಡು ಇನ್ನೊಂದು ಬಾಯಲ್ಲಿ ಹಾಕ್ಕೊಂಡು ನಂತರ ಈ ಒಂದು ವೃತಿಕ ಪ್ರಸಾದವನ್ನು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ನಾವು ಹಾಗೆ ಬಾಯಲ್ಲಿ ಕೂಡ ಹಾಕೋಬೋದು. ಅಥವಾ ಇದನ್ನು ನಾವು ಒಂದು ಲೋಟ ನೀರಿನಲ್ಲಿ, ಒಂದು ಟೀ ಲೋಟದಷ್ಟು ನೀರಿನಲ್ಲಿ ಈ ಒಂದು ವೃತಿಕ ಲೋಟ ಕ್ಲಿಯ ಕ್ಲೀನಾಗಿರಬೇಕು, ಸ್ವಚ್ಛವಾದ ನೀರಾಗಿರಬೇಕು. ಅದರಲ್ಲಿ ಈ ಒಂದು ಪ್ರಸಾದವನ್ನು ನೆನೆಸಿ ಆ ನೀರನ್ನು ಕುಡಿಯೋದ್ರಿಂದ ನಮಗೆ ಸರ್ವ ರೋಗಗಳು ನಿವಾರಣೆ ಆಗುತ್ತೆ. ಆದರೆ ಭಕ್ತಿ ಮತ್ತು ಶ್ರದ್ಧೆ ಎರಡೂ ಇಲ್ಲಿ ಮುಖ್ಯ ಆಗುತ್ತೆ. ಸೊ ನಾವೊಂದು ಏನಂತ ಹೇಳಿದರೆ, ವೃತಿಕ ಪ್ರಸಾದವನ್ನು ಒಂದು ಎಲ್ಲಿ ಬೇಕೋ ಅಲ್ಲಿ ನಾವು ಇಡ್ತೀವಿ ಅನ್ನೋಂಗೆ ಇರೋದಿಲ್ಲ. ಇದನ್ನು ದೇವರ ಮನೆಯಲ್ಲಿ ನಾವು ದೇವರ ಫೋಟೋನ ಯಾವ ರೀತಿ ಪೂಜೆ ಮಾಡ್ತೀವಲ್ವ, ಅದೇ ರೀತಿ ಒಂದು ಸ್ವಚ್ಛವಾದ ಡಬ್ಬಿಯಲ್ಲಿ ಹಾಕಿ ದೇವರ ಕೋಣೆಯಲ್ಲೇ ಇದನ್ನು ಇಡಬೇಕು. ಇದು ಯಾವುದೇ ಕಾರಣಕ್ಕೂ ನೆಲಕ್ಕೆ ಮುಟ್ಟಂಗಿಲ್ಲ. ಇದು ನೆಲಕ್ಕೆ ಮುಟ್ಟಿದರೆ ಶಕ್ತಿಯನ್ನು ಕಳ್ಕೊಳುತ್ತೆ. ಮೃತಿಕ ಪ್ರಸಾದಕ್ಕೆ ಬಂದು ಅಷ್ಟು ಒಂದು ಪವರ್ ಇರುತ್ತೆ. ಇದನ್ನು ನಾನು ಹೇಳೋದಲ್ಲ, ನೀವು ಸ್ವತಃ ಹೋಗಿ ಕೇಳ್ಕೊಂಡು ಬನ್ನಿ. ಇದಕ್ಕೆ ಅಷ್ಟು ಪವರ್ ಇದೆ. ಇದು ಕಾಲಿಗೆ ಸೋಕಂಗಿಲ್ಲ, ಇದನ್ನು ತುಳಿಯಂಗಿಲ್ಲ. ಇದಕ್ಕೆ ಅಷ್ಟು ಒಂದು ಪವರ್ ಅನ್ನೋದಿರುತ್ತೆ. ಆದ ಕಾರಣ ಇದನ್ನು ನಾವು ಒಳಗಡೆನೇ ತಗೋಬೇಕು. ಮೈಗೆ ಹಚ್ಕೋಬೋದು, ಪಾದದಿಂದ ತಲೆವರೆಗೂ ಹಚ್ಕೋಬೋದು ಅಂತ ಎಲ್ಲ ನಾನು ನೋಡಿದ್ದೀನಿ. ಅದೆಲ್ಲ ಸುಳ್ಳು ಸ್ನೇಹಿತರೆ, ಖಂಡಿತವಾಗ್ಲೂ ಆ ರೀತಿ ಮಾಡಬೇಡ್ರಿ. ಅದು ನೆಲಕ್ಕೆ ಸೋಕಂಗೆ ಇಲ್ಲ ಅಂತ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಇದನ್ನು ಕೊರಿಯರ್ ಮುಖಾಂತರ ಕಳ್ಸೋಕ್ಕಾಗಲ್ಲ, ಯಾಕಂದರೆ ಕೊರಿಯರನ್ನು ಎತ್ತಿ ಎತ್ತಿ ಹಾಕ್ತಿರ್ತಾರೆ, ಅದ್ರ ಮೇಲೆಲ್ಲ ನಿಂತ್ಕೊಂಡಿರ್ತಾರೆ. ಸೊ ಅಲ್ಲಿ ಅವ್ರ ಪಾದ ಸೋಕುತ್ತೆ. ಸೊ ಆದ ಕಾರಣ ನಮಗೆ ಯಾರಾದರೂ ನೀವು ದಾವಣಗೆರೆ ಮೇಲೆ ಸುತ್ತಮುತ್ತ ಇದ್ದೀರಾ ಅಥವಾ ನೀವು ಎಷ್ಟೇ ದೂರದಲ್ಲಿದ್ದರೂ ಬಂದು ಕಲೆಕ್ಟ್ ಮಾಡ್ಕೊತೀರಾ ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಒಂದಷ್ಟು ವೃತಿಕ ಪ್ರಸಾದದ ಏನಂತ ಹೇಳಿದ್ರೆ ಪ್ಯಾಕೆಟ್ಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಅದನ್ನು ಯಾರಿಗಾದ್ರೂ ಅವಶ್ಯಕತೆ ಇತ್ತು, ತುಂಬ ಕಾಯಿಲೆ ಇದೆ, ಇಲ್ಲ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ, ಆದ್ರೂ ಇವ್ರಿಗೆ ಹುಷಾರಿಲ್ಲ ಅಥವಾ ನಾನು ತುಂಬ ಕಷ್ಟದಲ್ಲಿದ್ದೀನಿ, ನನ್ನ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅನ್ನೋರಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮಗೆ ಅದನ್ನು ತಲುಪಿಸಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ. ಆದರೆ ನಾವು ಏನಂತೇಳಿ ಪ್ರತಿ ತಿಂಗಳು ಡೇಟ್ ಹಾಕ್ತೀವಲ್ವ, ಆ ಒಂದು ಸಂದರ್ಭದಲ್ಲಿ ಅಥವಾ ನಾನ್ ವೆಜ್ ಮಾಡಿರೋ ಸಂದರ್ಭದಲ್ಲಿ ಅಥವಾ ಡ್ರಿಂಕ್ಸ್ ಮಾಡೋ ಸಂದರ್ಭದಲ್ಲಿ ಇದನ್ನು ತೊಗೊಳ್ಲಿಕ್ಕೆ ಹೋಗಬೇಡಿ. ನೀವು ಯಾರಾದರೂ ಮನೆಯಲ್ಲಿ ಇವತ್ತು ನಾನ್ ವೆಜ್ ಮಾಡ್ತೀರಾ ಅಂತೇಳಿದ್ರೆ ಇವತ್ತು ವೃತಿಕ ಪ್ರಸಾದವನ್ನು ನೀವು ತೊಗೋಬೇಡಿ. ಎಲ್ಲರ ಮನೆಯಲ್ಲೂ ಇಟ್ಕೋಬೋದು. ನಾವು ನಾನ್ ವೆಜ್ ಮಾಡ್ತೀವಿ ಇಟ್ಕೋಬೋದಾ, ನಾವು ವೆಜಿಟೇರಿಯನ್ ಇಟ್ಕೋಬೋದು, ಆ ರೀತಿ ಕೇಳೋಕ್ಕೆ ಹೋಗಬೇಡ್ರಿ. ಎಲ್ಲರ ಮನೆಯಲ್ಲೂ ಇಟ್ಕೋಬೋದು. ನೀವು ನಾನ್ ವೆಜ್ ಮಾಡ್ತೀರಾ ಅಂದರೆ ಆವತ್ತಿನ ದಿನ ದೇವ್ರ ಮನೆಯಿಂದ ಹೊರಗಡೆ ಅದನ್ನ ತೆಗಿಯೋಕ್ಕೆ ಹೋಗಬೇಡಿ. ನಾನ್ ವೆಜ್ ಮಾಡದೇ ಇರೋ ದಿನ ಮಾತ್ರ ನೀವೆಲ್ಲರೂ ಸ್ನಾನ ಆದ ನಂತರ ಇದನ್ನು ಸೇವನೆಯನ್ನು ಮಾಡ್ಬೋದು. ಅದು ಒಂದು ಚಿಟಿಕೆ, ಒಂದು ಸಾಸಿವೆ ಕಾಳಷ್ಟು ಮಾತ್ರ ನೀವು ಹಾಗೆ ಬಾಯಲ್ಲಿ ಹಾಕೋಬೋದು, ಅಥವಾ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಒಂದು ಇಡಿಗಟ್ಟಲೆ ಅಲ್ಲ, ಅದನ್ನು ಒಂದು ಸಾಸಿವೆ ಕಾಳಷ್ಟು ನೀರಿಗೆ ಹಾಕಿ ನಂತರ ಅದನ್ನು ತಗೋಬೋದು. ಸೊ ಇದು ಒಂದು ವೃತಿಕ ಪ್ರಸಾದದ ಮಹಿಮೆ ಆಗಿದೆ. ಇದನ್ನು ಕೊರಿಯರಲ್ಲಿ ಕಳಿಸೋದು ಅಥವಾ ಯಾವುದ್ರಲ್ಲೋ ಕಳಿಸ್ತೀವಿ ನಾವು ಅಂದರೆ ಆಗೋದಿಲ್ಲ. ಅವಶ್ಯಕತೆ ಇದ್ದರೂ ನೀವೇ ನೇರವಾಗಿ ಬಂದು ತೊಗೋಬೋದು, ಅಥವಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಹತ್ರ ಇರೋರಿದ್ದರೆ ಖಂಡಿತವಾಗ್ಲೂ ನಾನೇ ಬಂದು ನಿಮಗೆ ಇದನ್ನು ತಲುಪಿಸ್ತೀನಿ ಅಂತ ಹೇಳ್ತೀನಿ. ಸೊ ಇದನ್ನು ಉಪಯೋಗಿಸ್ತಕ್ಕಂಥ ರೀತಿ ಈ ರೀತಿ ಇದೆ. ಇದನ್ನು ದೇವರ ಮನೇಲಿ ಇಟ್ಟೇ ನಾವು ಪೂಜೆ ಮಾಡಬೇಕು. ಎಲ್ಲೆಲ್ಲೋ ಇಡೋ ಆಗಿಲ್ಲ, ನೆಲಕ್ಕೆ ಸೋಕ್ಸೋ ಆಗಿಲ್ಲ. ಇದನ್ನು ರಾಯರ ಅನುಗ್ರಹ ಇದರಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಇದು ಒಂದು ವೃತಿಕ ಪ್ರಸಾದದ ಮಹಿಮೆನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದರೂ ಬೇಕಿತ್ತು ಅಂತೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ತಲುಪಿಸೋಂಥ ವ್ಯವಸ್ಥೆ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.